ಎಸ್.
ನನ್ನ ಹೆಸರು ಜೀವಿತ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಏ ಶು
ಇದು ಸೌರವ್ಯೂಹದ ಕುಟುಂಬ. ಸೌರವ್ಯೂಹದ ಅತ್ಯಂತ ಚಿಕ್ಕವಾದ ಗ್ರಹ ಬುಧ ಮತ್ತು ಶುಕ್ರ ಮತ್ತು ಭೂಮಿ. ನಾವು ವಾಸಿಸುವ ಸ್ಥಳ ಭೂಮಿ ಮತ್ತು ಮಂಗಳ ಕೆಂಪು ಗ್ರಹ ಮತ್ತು ಗುರು ದೊಡ್ಡ ಗ್ರಹ. ಶನಿ ಉಂಗುರ ವ್ಯವಸ್ಥೆಯ ಇರುತ್ತದೆ. ಯುರೇನಸ್, ನೆಪ್ಚೂನ್. ಇದು ಸೂರ್ಯ ಕುಟುಂಬ. ಪೋಷಕಾಂಶ ಮತ್ತು ಆಹಾರ ಪದಾರ್ಥಗಳು, ಖನಿಜಗಳು. ಖನಿಜಗಳಲ್ಲಿ ಸೌತೆಕಾಯಿ, ಕಲ್ಲಂಗಡಿ, ದ್ರಾಕ್ಷಿ, ಮೂಲಂಗಿ, ಕುಂಬಳಕಾಯಿ, ಬದನೆಕಾಯಿ, ಕೋಸು, ಹೂಕೋಸು ಇರುತ್ತವೆ. ನೀರಿನಾಂಶ: ಅವರೆಕಾಯಿ, ತೊಗರಿ, ಅಲಸಂದೆ, ಹಾಲು, ಹೆಸರುಕಾಳು, ಸೋಯಾಬೀನ್ ಇರುತ್ತದೆ.
ಬನ್ನಿ.
ವಿಟಮಿನ್: ತರಕಾರಿ, ಹಣ್ಣುಗಳು, ನಿಂಬೆ, ಏಕದಳ ಧಾನ್ಯಗಳು. ಪ್ರೋಟೀನ್: ಶೇಂಗಾ, ಮಾಂಸ, ಮೀನು, ಒಣಕೊಬ್ಬರಿ, ಎಳ್ಳು, ಮೊಟ್ಟೆಯ ಹಳದಿ ಭಾಗ. ಲಿಪಿಡ್ಗಳು: ರಾಗಿ, ಗೋಧಿ, ಜೋಳ, ನವಣೆ, ಸಾಮೆ, ಬ್ರೆಡ್, ಜೇನುತುಪ್ಪ. Carbon dioxide.
Hydrocarbon, ಕಾರ್ಬೋಹೈಡ್ರೇಟ್ಗಳು.
ಕಾರ್ಬೋಹೈಡ್ರೇಟ್ಗಳು ಮೆಂತ್ಯ, ಕ್ಯಾರೆಟ್, ಮೊಳಕೆ ಕಾಳು, ಮೀನೆಣ್ಣೆ, ಹಸಿರು ಹಳದಿ ತರಕಾರಿಗಳು ಇರುತ್ತವೆ.
ಕಾಳು. Very good. Next Navanika.
ಮತ್ತೆ ಅದ್ರ ಕ್ವಶನ್ಸ್ ಇರ್ತವೆ, ಕ್ವಶನ್ಸ್ ಕೇಳ್ತೀವಿ.
ಅದನ್ನು ಹಿಡ್ಕೊಮ್ಮ, ಅದು ನೆಟ್ಟಿಗೆ ಹಿಡ್ಕೊಮ್ಮ ಅದನ್ನು. ಅವಳು ಎಕ್ಸ್ಪ್ಲೈನ್ ಮಾಡಲಿ. ಹ್ಞೂ.
ನನ್ನ ಹೆಸರು ನವನಿಕಾ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಜೀರ್ಣಕ್ರಿಯೆ. ನಾವು ಪ್ರತಿದಿನ ಊಟ ಮಾಡುತ್ತೇವೆ. ಊಟ ಮಾಡಿದ ನಂತರ ಬಾಯಿಗೆ ಹೋಗುತ್ತದೆ.
ತೋರ್ಸ್ಕೊಂತ ಹೇಳು.
ಬಾಯಿಯ ಮೂಲಕ ಗಂಟಲಿಗೆ ಹೋಗುತ್ತದೆ. ಗಂಟಲಿನ ಮೂಲಕ ಅನ್ನನಾಳಕ್ಕೆ ಹೋಗುತ್ತದೆ. ಅನ್ನನಾಳದಿಂದ ಜಠರಕ್ಕೆ ಹೋಗುತ್ತದೆ.
ಬಾನ, ನಮಸ್ಕಾರ.
ಜಠರದಿಂದ ದೊಡ್ಡ ಕರಳಿಗೆ ಹೋಗುತ್ತದೆ. ದೊಡ್ಡ ಕರಳಿನಿಂದ ಸಣ್ಣ ಕರಳಿಗೆ ಹೋಗುತ್ತದೆ.
Very good. ಅದನ್ನು ಹಂಗೆ ಹಿಡ್ಕೊಂಬ. ಹಾಂ.
ಉಸಿರಾಟ ಎಂದರೆ ಆಕ್ಸಿಜನ್ ಅನ್ನು ಒಳಗೆ ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡ್ ಅನ್ನು ಹೊರಗೆ ಬಿಡುವುದೇ ಕ್ರಿಯೆಗೆ ಉಸಿರಾಟ ಎನ್ನುವರು.
Very good. ಹಾಂ, ನೆಕ್ಸ್ಟ್. ವೆರಿ ಗುಡ್, ಚಪ್ಪಾಳೆ. ಬನ್ನಿ ಮೇಡಮ್.
ಹಾಂ, ನೀನು ಇನ್ನೊಂದ್ಸಲ ಹೇಳಮ್ಮ.
ಇದು ಸೌರವ್ಯೂಹದ ಕುಟುಂಬ. ಸೌರವ್ಯೂಹ ಹತ್ತಿರವಾದ ಗ್ರಹ ಬುಧ ಮತ್ತು
ಸೂರ್ಯನ ಸುತ್ತ ಎಲ್ಲ ಗ್ರಹಗಳು.
ಸೂರ್ಯನ ಸುತ್ತ ಎಲ್ಲ ಗ್ರಹಗಳು ತಿರುಗುತ್ತವೆ. ಸೂರ್ಯನಿಗೆ ಹತ್ತಿರವಾದ ಗ್ರಹ ಗುರು ಮತ್ತು ಶುಕ್ರ ಮತ್ತು ಭೂಮಿ. ನಾವು ವಾಸಿಸುವುದು ಭೂಮಿಯ ಮೇಲೆ. ಮತ್ತು ಮಂಗಳ ಕೆಂಪು ಗ್ರಹ ಗುರು, ಅತ್ಯಂತ ದೊಡ್ಡ ಗ್ರಹ ಗುರು ಮತ್ತು ಶನಿ ಉಂಗುರದ ವ್ಯವಸ್ಥೆ ಇರುತ್ತದೆ. ಯುರೇನಸ್ ಮತ್ತು ನೆಪ್ಚೂನ್. ಇದನ್ನು ಸೌರವ್ಯೂಹ ಎನ್ನುತ್ತೇವೆ. ಪೋಷಕಾಂಶ ಮತ್ತು ಆಹಾರ ಪದಾರ್ಥಗಳು.
ಅವು ಮೇಲಿರೋ ಮಾತ್ರ ಹೇಳ್ಕೊ ಸಾಕು.
ಖನಿಜಗಳು, ನೀರಿನ ಅಂಶ, ವಿಟಮಿನ್ಗಳು, ಪ್ರೋಟೀನ್, ಲಿಪಿಡ್ಗಳು,
ಕಾರ್ಬೋಹೈಡ್ರೇಟ್. ಹೈಡ್ರೇಟ್ಗಳು.
ಹೈಡ್ರೇಟ್ಗಳು.
ಹ್ಞೂ, ಜೀರ್ಣಾಂಗ ವ್ಯೂಹದ್ದು ಇನ್ನೊಂದ್ಸಲ ಹೇಳಮ್ಮ. ಬಾ, ಚಪ್ಪಾಳೆ ಹೊಡೀರಿ ಜೀವಿಕಾಗೆ. ಜೀರ್ಣಾಂಗ ವ್ಯೂಹದ ಇನ್ನೊಂದ್ಸಲ.
ಜೀರ್ಣಾಂಗ ವ್ಯೂಹ. ನಾವು ಪ್ರತಿದಿನ ಊಟ ಮಾಡುತ್ತೇವೆ. ಊಟದ ನಂತರ ಬಾಯಿಗೆ ಬರುತ್ತದೆ. ಬಾಯಿನಿಂದ ಗಂಟಲಿಗೆ ಹೋಗುತ್ತದೆ. ಗಂಟಲಿನಿಂದ ಅನ್ನನಾಳಕ್ಕೆ ಬರುತ್ತದೆ. ಅನ್ನನಾಳದಿಂದ ಜಠರಕ್ಕೆ ಬರುತ್ತದೆ. ಜಠರದಿಂದ ದೊಡ್ಡ ಕರಳಿಗೆ ಬರುತ್ತದೆ. ದೊಡ್ಡ ಕರಳಿನಿಂದ ಸಣ್ಣ ಕರಳಿಗೆ ಬರುತ್ತದೆ. ಉಸಿರಾಟ ಕ್ರಿಯೆ. ಉಸಿರಾಟ ಎಂದರೆ ಆಕ್ಸಿಜನ್ನನ್ನು ಒಳಗೆ ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡನ್ನು ಹೊರಗೆ ಬಿಡುವುದೇ ಕ್ರಿಯೆಗೆ ಉಸಿರಾಟ ಎನ್ನುವರು.
ವೆರಿ ಗುಡ್. ನೆಕ್ಸ್ಟ್ ಬಾಮ ಅನುಶ್ರೀ, ನಿನ್ನ ಹೆಸರು ಹೇಳು, ಸ್ಕೂಲ್ ಹೆಸರು.
ನನ್ನ ಹೆಸರು ಅನುಶ್ರೀ. ನಾನು ಎರಡನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ನಮ್ಮ ದೇಹದ ಬೆಳವಣಿಗೆಗೆ.
ನಮ್ಮ ದೇಶದ ಬೆಳವಣಿಗೆ.
ಬೆಳವಣಿಗೆಗೆ ಹಣ್ಣುಗಳು ಮತ್ತು ತರಕಾರಿಗಳು.
ಹಣ್ಣುಗಳು ಮತ್ತು ತರಕಾರಿಗಳು
ಅವಶ್ಯಕ.
ಅವಶ್ಯಕ. Fruits names: papaya, apple, cherry, banana.
Custard apple.
Custard.
ಈ ಕನ್ನಡದಲ್ಲಿ ಹೇಳ್ಬಿಡು ಅವು, ಕನ್ನಡದಲ್ಲಿ ಹೇಳ್ಬಿಡು. ನಿನಗೆ ಬರ್ದಿಲ್ಲ ಅಂತಂದ್ರೆ ಏನು ಪರವಾಗಿಲ್ಲ. Cherries.
Cherries.
Coconut.
Coconut.
ಸಪೋಟ, ಚಿಕ್ಕು.
Chikoo, strawberry.
ಕನ್ನಡದಲ್ಲಿ ಬರ್ಕೋಬಾ ಅಂತಂದರೆ ಇಂಗ್ಲೀಷಲ್ಲಿ ಯಾರು ಬರ್ಕೊಟ್ಟಿದ್ದು ನಿನಗೆ?
Mango.
Guava.
Guava.
Mulberry.
Mulberry.
Pomegranate.
Pomegranate.
Peach.
Peach.
Pear.
Pear.
Plum.
Plum.
Plums.
Plums.
Litchi.
Litchi.
Quats.
Quartz.
ಯಾವುದದು? ರಸ್ಟರ್ ಬೇರ್, ರಸ್ಟರ್ ಬೆರ್ರೀಸ್.
Raspberries.
ಹಾಂ, ಇರಲಿ ಬಾಮ. ಇದು ಹಣ್ಣುಗಳು ಮತ್ತು ತರಕಾರಿಗಳು. ದಿನ ನಾವು ನಮ್ಮ ಸೇವಿಸುವ ಆಹಾರದ ಜೊತೆಗೆ ಇವುಗಳನ್ನ ಸೇವಿಸಿದರೆ ನಮ್ಮ ದೇಹದ ಬೆಳವಣಿಗೆ ಉತ್ತಮ ಸ್ಥಿತಿಯಲ್ಲಿ ನಡೆಯುತ್ತದೆ. ವೆರಿ ಗುಡ್, ಚಪ್ಪಾಳೆ. ಹಾಂ, ಶ್ವೇತಾ ಬಾಮ.
ನನ್ನ ಹೆಸರು ಶ್ವೇತಶ್ರೀ. ನಾನು ಐದನೇ ತರಗತಿ, ಸರ್ಕಾರಿ ಕನ್ನಡ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಓದುತ್ತಿದ್ದೇನೆ. ಭಾರತದ ಪ್ರಾಕೃತಿಕ ವಿಭಾಗಗಳು. ಭಾರತದಲ್ಲಿ ಐದು ಭಾಗಗಳನ್ನು ಮಾಡಿದ್ದಾರೆ. ಇದು ಹಿಮಾಲಯ ಪರ್ವತಗಳು, ಉತ್ತರ ಮೈದಾನಗಳು, ಪರ್ಯಾಯ ಪ್ರಸ್ಥಭೂಮಿ, ಪಶ್ಚಿಮ ಘಟ್ಟಗಳು.